ಎಲ್ರಿಗೂ ನಮಸ್ತೆ. ಶುಭೋದಯದ ಮತ್ತೊಂದು ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೇನೆ. ಇವತ್ತಿನ ಒಂದು ಶುಭೋದಯದ ನುಡಿ, ನಿನ್ನ ಪರಿಚಯ ನಿನಗಿದ್ದರೆ, ನಿನ್ನ ಪರಿಚಯ ನಿನಗಿದ್ದರೆ ಹೊರಗೆ ಬರುವ ಹೊಗಳಿಕೆಗೂ ಹೆದರುವುದಿಲ್ಲ, ಹೊರಗೆ ಬರುವ ನಿಂದನೆಗೂ ಹೆದರುವುದಿಲ್ಲ, ಹೊರಗೆ ಬರುವ ತೆಗಳಿಕೆಗೂ ನೀನು ಬಗ್ಗುವುದಿಲ್ಲ. ನೋಡ್ರಿ, ಈ ಒಂದು ಸಾಲಿನ ತಾತ್ಪರ್ಯ ಏನು ಅಂತ ಹೇಳಿದ್ರೆ, ನಮ್ಮ ಒಂದು ಪರಿಚಯ ಮೀನ್ಸ್ ಏನು ಅಂತ ಹೇಳಿದ್ರೆ, ನಾನು ಅಂತಕ್ಕಂಥದ್ದು ಏನು ಅಂತಂದು ನನಗೆ ಮಾತ್ರ ಚೆನ್ನಾಗಿ ಗೊತ್ತಿರಬೇಕು. ಅದನ್ನು ಬಿಟ್ಟು ಬೇರೆಯವ್ರಿಗೆ ನನ್ನ ಬಗ್ಗೆ ಯಾವತ್ತೂ ಪರಿಪೂರ್ಣವಾಗಿ ಗೊತ್ತಿರಲಿಕ್ಕೆ ಸಾಧ್ಯನೇ ಇರೋದಿಲ್ಲ. ಯಾಕಂತ ಹೇಳಿದ್ರೆ ನೋಡ್ರಿ, ಮನುಷ್ಯ ಪರಿಪೂರ್ಣವಾಗಿ ತನ್ನನ್ನು ತಾನು ಅರ್ಥ ಮಾಡ್ಕೊಂಡಾಗ ಏನಾಗ್ತಾನ ಅಂತಂದ್ರೆ ಬುದ್ಧನ ಥರ ವರ್ತನೆ ಮಾಡ್ತಾನೆ. ನೋಡ್ರಿ, ಬುದ್ಧ ಯಾವ ರೀತಿ ಸಕಲ ಜ್ಞಾನವನ್ನು ಹೊಂದಿರತಕ್ಕಂತಹ ಮಹಾಬುದ್ಧ ಏನು ಮಾಡಿದ ಅಂತ ಹೇಳಿದ್ರೆ, ಆ ಎಲ್ಲ ಸುಖಗಳನ್ನು ತ್ಯಾಗ ಮಾಡಿ ಏನು ಮಾಡ್ತಾನ ಅವನು, ಸನ್ಯಾಸತ್ವವನ್ನು ಸ್ವೀಕಾರ ಮಾಡ್ತಾನೆ. ಸೊ ಅವನಿಗೆ ಗೊತ್ತಿರ್ತೈತಿ ನಾನು ಅಂತಕ್ಕಂಥದ್ದು ಏನು ಅಂತಂತಂದು. ಸೊ ಅದಕ್ಕಾಗಿ ನಮ್ಮ ಒಂದು ಧೈರ್ಯ, ನಮ್ಮ ಒಂದು ಶಕ್ತಿ, ನಮ್ಮ ಒಂದು ಉತ್ಸಾಹ, ನಮ್ಮ ಒಂದು ಏನಪ್ಪ ಅಂತ ಹೇಳ್ತೇವೆ ಅಂತ ಹೇಳಿದ್ರೆ ಪ್ರೇರಣೆ, ನಮ್ಮ ಒಂದು ಅನುಭವ, ಅವೆಲ್ಲವುಗಳು ನಮಗೆ ಮಾತ್ರ ಗೊತ್ತಿರ್ತಾವು ಹೊರತು ಬೇರೆಯವ್ರಿಗೆ ಗೊತ್ತಿರೋದಿಲ್ಲ. ಇವತ್ತು ನಾನು ಜೀವನದಲ್ಲಿ ಏನ ಏನೋ ಮಾಡ್ಲಿಕ್ಕೆ ಹೋಗಿ ಅಥವಾ ಎಡವಿರ್ಬೋದು, ಅಥವಾ ಜೀವನದಲ್ಲಿ ಕಷ್ಟವನ್ನು ಅನುಭವಿಸ್ತಿರ್ಬೋದು. ಆದರೆ ಮುಂದೊಂದು ದಿನ ನನ್ನಲ್ಲಿರ್ತಕ್ಕಂತಹ ಅದಮ್ಯವಾಗಿರ್ತಕ್ಕಂಥ ಉತ್ಸಾಹ ನನ್ನನ್ನು ಏನು ಮಾಡ್ತೈತಿ ಅಂತ ಹೇಳಿದ್ರೆ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ತೈತಿ. ಸೊ ಅದ ಎತ್ತರಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥ ಉತ್ಸಾಹವನ್ನು ಪಡ್ಕೊಳ್ಳೋದು ನನ್ನಿಂದ ಮಾತ್ರ ಸಾಧ್ಯ, ಬೇರೆಯವರಿಂದ ಅದು ಸಾಧ್ಯ ಇಲ್ಲ. ಅದಕ್ಕಾಗಿ ನೋಡ್ರಿ, ಕೆಲವೊಂದು ಜನ ಹೇಳ್ತಿರ್ತಾರೆ, ಏ ಅವ್ರೇನು ಮಾಡ್ತಾರೆ ಬಿಡು, ಇವ್ರೇನು ಮಾಡ್ತಾರೆ ಬಿಡು, ಹ್ಞೂ ಇವ್ರೇನು ಮಾಡ್ಲಿಕ್ಕಾಗೋದಿಲ್ಲ, ಅವಳ ಕೈಲಿಂದ ಏನೂ ಮಾಡ್ಲಿಕ್ಕಾಗೋದಿಲ್ಲ, ಅವನ ಹತ್ರ ಏನೂ ಇಲ್ಲ, ಅವನೇನನ್ನೂ ಸಾಧನೆ ಮಾಡೋದಿಲ್ಲ, ಅವನು ಇದೇ ರೀತಿ ಮಾಡ್ತಿರ್ತಾನ, ಹೀಗೆ ಮಾಡ್ತಿರ್ತಾನ ಅಂತ ಹೇಳಿ. ಬಟ್ ಅದು ಏನಪ್ಪ ಅಂತಂದ್ರೆ, ಅವರು ಕೊಡ್ತಕ್ಕಂತಹ ಸರ್ಟಿಫಿಕೇಟು, ಅವರು ಕೊಡ್ತಕ್ಕಂತಹ ತೀರ್ಪು ಅದು ಏನಾಗೋದಿಲ್ಲ ಅಂತಂದ್ರೆ ಇಲ್ಲಿ ಸತ್ಯ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ನಿನ್ನನ್ನು ನೀನು ಅರ್ಥ ಆಗಿ ಏನಾಕೈತಿ, ಅವ್ರು ಕೊಡ್ತಕ್ಕಂಥ ಎಲ್ಲ ಸರ್ಟಿಫಿಕೇಟ್ಸ್ಗಳು ಏನಾಗ್ತಾವ ಅಂತಂದ್ರೆ ಇಲ್ಲಿ ಕೊಲ್ಯಾಪ್ಸ್ ಆಗ್ತಕ್ಕಂಥದ್ದು. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮನ್ನು ನಾವು ಅರ್ಥಕೋಬೇಕು. ನಮ್ಮನ್ನು ನಾವು ಕಂಡುಕೊಂಡಾಗ ಏನಾಕೈತಿ ಅಂತ ಹೇಳಿದ್ರೆ, ಇಲ್ಲಿ ನಾವು ನಮ್ಮ ಪರಿಪೂರ್ಣತೆಯನ್ನು ನಾವು ಮಾಡ್ಕೊಂಡಾಗ ಏನಾಕೈತಿ ಅಂತ ಹೇಳಿದ್ರೆ, ಬೇರೆಯವರು ಹೊಗಳದೇ ಇರ್ಬೋದು, ಹೊಗಳ್ಬೋದು, ತೆಗಳದೇ ಇರ್ಬೋದು, ತೆಗಳ್ಬೋದು, ಅವೆಲ್ಲವುಗಳಿಗೆ ನಾವು ಕಿವಿ ಕೊಡೋದಿಲ್ಲ. ಯಾಕಂತಂದ್ರೆ ನಾನು ಅಂತಕ್ಕಂಥದ್ದು ನನಗೆ ಮಾತ್ರ ಗೊತ್ತಿರ್ತೈತಿ, ನಾನು ಏನು ಅಂತಕ್ಕಂಥದ್ದು. ಸೊ ಅದಕ್ಕಾಗಿ ಸಂಪೂರ್ಣವಾಗಿರ್ತಕ್ಕಂಥ ಸತ್ಯ ನನ್ನಲ್ಲೇ ಅಡಗಿರ್ತೈತಿ. ಸೊ ನಾನು ಅಂತಕ್ಕಂಥದ್ದು, ನನ್ನ ಪರಿಚಯ ಅಂತಕ್ಕಂಥದ್ದು ನನಗೆ ಮಾತ್ರ ಗೊತ್ತಿರ್ತೈತಿ. ಸೊ ಅದಕ್ಕಾಗಿ ಜೀವನದಲ್ಲಿ ಏನೇ ಮಾಡ್ಲಿಕ್ಕೆ ಹೊರಟರು ಸಹಿತ ನಿಮ್ಮ ಮೇಲೆ ನಂಬಿಕೆ ಇಡಿ, ಬೇರೆಯವ್ರ ಮೇಲೆ ಅಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೇನೆ, ಪ್ರತಿಯೊಬ್ಬರು ಸಹಿತ ನಮ್ಮನ್ನು ನಾವು ಬೆಳೆಸ್ಕೋಬೇಕು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು. ನೋಡ್ರಿ, ಹಿರಿಯರು ಹೇಳ್ತಾ ಇದ್ರು, ನಿನ್ನ ಸ್ವಂತ ಕಾಲ ಮೇಲೆ ನಿಂತ್ಕೊಳಪ್ಪ ಅಂತ ಹೇಳಿ. ಸ್ವಂತ ಕಾಲ ಮೇಲೆ ನಿಂತ್ಕೋತೀವಿ, ಎರಡು ಕಾಲ ಮೇಲೆ. ಬಟ್ ಜೀವನವನ್ನು ನಮ್ಮ ಒಂದು ಸ್ವಂತ ಒಂದು ದುಡಿಮೆಯ ಮೇಲೆ, ಸ್ವಂತ ಒಂದು ನಂಬಿಕೆಯ ಮೇಲೆ, ನಮ್ಮನ್ನು ನಾವು ನಂಬೇಕು ಮೊದಲು. ನಂಬಿಕೆಯ ಮೇಲೆ ಇಟ್ಕೊಂಡಾಗ ಏನಾಕೈತಿ ಅಂತ ಹೇಳಿದ್ರೆ ಜೀವನ ಭಾಳ ಸುಖಮಯವಾಗಿರ್ತೈತಿ. ನಿಜವಾಗ್ಲೂ ಇದನ್ನು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರ್ತೈತಿ. ಯಾಕಂತ ಹೇಳಿದ್ರೆ ಸಾಕಷ್ಟು ಅನುಭವಗಳನ್ನು ಇದೇ ರೀತಿ ಎಲ್ಲರೂ ಪಡೆದುಕೊಂಡಿರ್ತೀರಿ, ಪಡೆದುಕೊಂಡು ಆಮೇಲೆ ಮಾತಾಡ್ತಿರ್ತೀರಿ, ಏನು ಬಿಡೋ, ಯಾರಿಗೆ ಏನು ಮಾಡಿದ್ರು ಏನು, ಹ್ಞೂ ನಮ್ಮನ್ನು ನಾವು ಮೊದಲು ಚೆನ್ನಾಗಿಟ್ಕೊಳ್ಬೇಕು ಅಂತ ಹೇಳಿ ಈ ಮಾತು ಪ್ರತಿಯೊಬ್ಬರ ಬಾಯಲ್ಲಿ ಬಂದು ಹೋಗಿರ್ತೈತಿ. ಯಾಕಂತ ಹೇಳಿದ್ರೆ ನೋಡ್ರಿ, ಮನುಷ್ಯನಿಗೆ ಭಾಳ ಬೇಜಾರಾದಾಗ ಸಹಾಯವನ್ನು ಮಾಡಿದ್ರೂ ಸಹಿತ ಆ ವ್ಯಕ್ತಿಗಳು ಸಹಾಯವನ್ನು ಲೆಕ್ಕಿಸದೇ ಇದ್ದಾಗ, ನಮ್ಮನ್ನು ತೆಗಳದಾಗ, ನಮ್ಮ ಬಗ್ಗೆ ಕೇರ್ ಮಾಡದೇ ಇದ್ದಾಗ ಸೊ ಮನಸ್ಸಿಗೆ ನೋವು ಭಾಳ ಆಗ್ತೈತಿ. ಸೊ ಅಂಥ ಸಂದರ್ಭದಲ್ಲಿ ಇಂಥವೆಲ್ಲ ಮಾತುಗಳು ಏನಾಗ್ತಾವ ಅಂತಂದ್ರೆ ನಮ್ಮ ಬಾಯಿಂದ ಬರ್ತಾವೆ. ನೋಡ್ರಿ, ಮನುಷ್ಯ ಯಾವಾಗ ಒಗ್ಗಟ್ಟೊಗ್ಗಟ್ಟಾಗಿ ಆಮೇಲೆ ಬೇರೆಯವರಿಗೆ ಸ್ಪೋರ್ಟಿವ್ ಆಗಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನ ಅಂತ ಹೇಳಿದ್ರೆ ಆ ಮನುಷ್ಯ ಸುಮ್ಮನೆ ಮಾತಾಡೋದಿಲ್ಲ. ಆ ಮನುಷ್ಯ ತನ್ನ ಒಂದು ಸಾಕಷ್ಟು ಅನುಭವಗಳ ಏನಪ್ಪಾ ಅಂತಂದ್ರೆ ಏನಪ್ಪ ಅನುಭವಗಳ ಒಂದು ಸರಣಿಯನ್ನು ನಮ್ಮ ಮುಂದೆ ಇಡ್ತಾ ಇದ್ದಾನ ಅಂತ ಹೇಳಿ. ಅದಕ್ಕಾಗಿ ನೋಡ್ರಿ, ಹೇಳ್ತಾ ಇರ್ತಾರೆ ದೊಡ್ಡವರು ಏನು ಅಂತ ಹೇಳಿದ್ರೆ, ಆ ನಡವು ನಡೀತಿರ್ಬೇಕಾದ್ರೆ ಏನಾಗ್ತೈತಿ ಅಂತಂದ್ರೆ ಸಾಕಷ್ಟು ಸಮಸ್ಯೆಗಳು ಬರಿ ಬರ್ತಾ ಇರ್ತಾವು. ಏನು ಮಾಡಬಾರ್ದು, ಎದೆಗುಂದ್ಬೇಡ, ನಿನ್ನ ಮೇಲೆ ನೀನು ನಂಬಿಕೆ ಇಟ್ಕೋ ಅಂತ ಹೇಳಿ ಅವ್ರು ಹೇಳಿದ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ಯಾಕಂತ ಹೇಳಿದ್ರೆ ನಾನೇನೋ ಮಾಡ್ಲಿಕ್ಕೆ ಹೊರಟಿರ್ತೇನೆ, because of ಒಂದು ಸಣ್ಣ ಒಂದು ಬಿಸ್ನೆಸ್ಸನ್ನು ಮಾಡ್ಲಿಕ್ಕೆ ಹೋಗ್ತಾ ಇರ್ತೇನೆ. ಸೊ ಅಂಥ ಸಂದರ್ಭದಲ್ಲಿ ನೋಡಿ, ಬಿಸ್ನೆಸ್ ಅಂದ ತಕ್ಷಣ ಲಾಸ್ ಇರ್ತೈತಿ, ಪ್ರಾಫಿಟ್ ಇರ್ತೈತಿ. ಆ ಟೈಮಲ್ಲಿ ಏನು ಹೇಳ್ತಿರ್ತಾರೆ, ಕೆಲವೊಂದಿಷ್ಟು ಜನ ಇರ್ತಾರೆ, ಏ ಆ ಬಿಸ್ನೆಸ್ ಮಾಡಿ ಅವ್ರಷ್ಟು ಲಾಸ್ ಆಗ್ಯಾರ, ಹ್ಞೂ ಇವ್ನು ಇಷ್ಟು ಕಳ್ಕೊಂಡಾನ, ಹಾಂ ಅವನು ಮನೆನೇ ಕಳ್ಕೊಂಡಾನ, ಹೊಲನ ಕಳ್ಕೊಂಡಾನ. ಸೊ ಹಿಂಗೆಲ್ಲ ಹೇಳ್ತಿರ್ತಾರೆ, ಭಯ ಹುಟ್ಟಿಸ್ತಿರ್ತಾರೆ. ಕೆಲವೊಂದಿಷ್ಟು ಜನ ಇಲ್ಲ, ನೀ ಮಾಡು, ನಿನ್ನಲ್ಲಿ ಕೆಪಾಸಿಟಿ ಐತಿ, ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದಿ, ನಿನ್ನ ಟ್ಯಾಲೆಂಟನ್ನು ಯೂಸ್ ಮಾಡ್ಕೊ, ನಿನ್ನ ಸ್ಕಿಲ್ಲನ್ನು ಯೂಸ್ ಮಾಡ್ಕೊ ಅಂತ ಹೇಳ್ತಿರ್ತಾರೆ. ಸೊ ಇವಳು ಇವ್ರು ಹೇಳಿರ್ತಕ್ಕಂಥ ಮಾತನ್ನು ಕೇಳಬೇಕು. ಇವರು ಸ್ಪೋರ್ಟಿವ್ ಆಗಿರ್ತಾರೆ, ಇವರು ನೆಗೆಟಿವ್ ಆಗಿ ಮಾತಾಡ್ತಾ ಇರ್ತಾರೆ. ನೋಡ್ರಿ, negative and positive you take both, ನೀವು ಎರಡನ್ನ ತೆಗೆದುಕೊಳ್ಬೇಕು. ಬಟ್ ಏನು ಮಾಡಬೇಕು ಅಂತಂದ್ರೆ ಡಿಸಿಷನ್ ಮಾತ್ರ ನಿಮ್ದಾಗಿರ್ಬೇಕು. ಯಾಕಂತಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಆತ್ಮವಿಶ್ವಾಸ ನಿಮಗೆ ಮಾತ್ರ ಗೊತ್ತು. ನೋಡ್ರಿ, ಬುದ್ಧಿವಂತರಾಗಿರ್ತಕ್ಕಂಥ ವ್ಯಕ್ತಿಗಳು ಎಲ್ಲರ ಮಾತನ್ನ ಕೇಳ್ತಾರೆ, ಓ ಎಸ್ ಹೇಳಿ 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 ಅಂತೇಳಿ. ಬಟ್ ಕೊನೆಯದಾಗಿ ನಿರ್ಧಾರ ಮಾಡ್ತಕ್ಕಂಥವ್ರು ಅವರೇ ಆಗಿರ್ತಾರೆ. ನಮ್ಮ ನಿರ್ಧಾರ ನಮ್ಮ ಖುಷಿ. ನಾವೇನು ಡಿಸೈಡ್ ಮಾಡ್ಕೋತೇವಲ್ಲ, ನಿಜವಾಗ್ಲೂ ಲೈಫ್ ಲಾಂಗ್ ಖುಷಿಯಾಗಿರ್ತೇವೆ. ನಮ್ಮದೇ ಆಗಿರ್ತಕ್ಕಂಥ ನಿರ್ಧಾರವಿಲ್ಲದೆ ಬೇರೆಯವರ ಒಂದು ಡಿಸಿಷನ್ ಮೇಲೆ ನಾವು ಬದುಕನ್ನು ಕಟ್ಕೊಳ್ಳಿಕ್ಕೆ ಹೋದ್ರೆ ಏನಾಗ್ತೈತಿ ಅಂತ ಹೇಳಿದ್ರೆ ಇಲ್ಲಿ ತೊಂದರೆಯನ್ನು ಅನುಭವಿಸ್ತೇವೆ, ದುಃಖವನ್ನು ಅನುಭವಿಸ್ತೇವೆ, ಯಾವಾಗಲೂ ಖುಷಿಯಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಕಷ್ಟನೇ ಬರಲಿ ಸುಖನೇ ಬರಲಿ, ನಿಮ್ಮನ್ನು ನೀವು ನಂಬಿ, I am perfect ಅಂಥೇಳಿ, ನಾನು ಪರ್ಫೆಕ್ಟ್ ಆಗಿದ್ದೇನೆ, I am perfect, ನಾನು ಪರಿಪೂರ್ಣವಾಗಿದ್ದೇನೆ, I am completed. ನೋಡ್ರಿ, I am strong. ಈ ರೀತಿ ನೀವು ನಿಮ್ಮನ್ನು ಪರಿಚಯ ಮಾಡಿಕೊಂಡಾಗ, ನಿಮ್ಮನ್ನು ನೀವು ತಿಳ್ಕೊಂಡಾಗ ಈ ವಿಶ್ವವನ್ನೇ ನೀವೇನು ಮಾಡ್ಬೋದು, ಗೆಲ್ಬೋದು ಅಂತ ಹೇಳ್ತಾ, ಸೊ ಎಲ್ಲರೂ ಏನು ಮಾಡ್ರಿ, ನಿಮ್ಮ ಮೇಲೆ ನಂಬಿಕೆ ಇಡ್ರಿ. ಇವತ್ತು ನಾನು ಕೆಲ್ಸಕ್ಕೆ ಹೋಗ್ತೇನಾ, ಎಸ್ ಹೋಗ್ತೇನೆ, ಕೆಲಸ ಕಂಪ್ಲೀಟ್ ಮಾಡ್ತೇನೆ ಮಾಡ್ತೇನೆ. ಸೊ ಇಷ್ಟು ಪಾಸಿಟಿವ್ ಆಗಿ ನೀವು ಮಾತಾಡ್ಕೊತಾ ಹೋದ್ರೆ ಏನಾಕೈತೆ ಅಂತಂದ್ರೆ ನೀವೇ ಏನಾಗ್ತೀರಿ, ಆಸ್ತಿ ಆಗ್ತೀರಿ, ನೀವೇ ಸಂಪತ್ತಾಗ್ತೀರಿ. ನಿಮಗೆ ಪ್ರತಿಯೊಂದು ನಿಮಿಷನೂ ಸಹಿತ ಏನು ಮಾಡ್ಲಿಕ್ಕೆ ಹೋಗೋದಿಲ್ಲ, ನೀವು ವೇಸ್ಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಸೊ ಇವೆಲ್ಲ ಮಾತುಗಳು ನಿಮಗೂ ಸಹಿತ ಅನ್ವಯಿಸ್ತವು, ನನಗೂ ಸಹಿತ ಅನ್ವಯಿಸ್ತವು. ತಾವೆಲ್ಲರೂ ಈ ಮಾತುಗಳನ್ನು ಸ್ವೀಕರಿಸ್ತೀರಿ ಅಂತ ಹೇಳ್ತಾ, ಸೊ ನಿಮ್ಮ ನಿಮ್ಮ ಜೀವನದಲ್ಲಿ ಯಾವ ರೀತಿ ಅನುಭವಗಳು ಆದವು ಅಂತಕ್ಕಂಥದ್ದನ್ನು ಕಮೆಂಟ್ಸ್ ಮೂಲಕ ಹೇಳ್ರಿ. ಸೊ ಮತ್ತೊಂದು ಇಂಥ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಎಲ್ಲರಿಗೂ ನಮಸ್ತೆ.